ನಮಸ್ಕಾರ. ಇವತ್ತು ಮತ್ತೊಂದು ಸುಪ್ರೀಂ ಕೋರ್ಟ್ ತೀರ್ಪು ವಿಲ್ ಬಗ್ಗೆ ಬಂದಿದೆ. ಮೊದಲೊಂದು ಮಾಡಿದ್ದೆ, ಇದು ಇನ್ನೊಂದು ತರಹದ ಒಂದು ಜಡ್ಜ್ಮೆಂಟು. ಅದನ್ನು ತಮ್ಮ ಗಮನಕ್ಕೆ ತರಬೇಕು ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇದ್ದೀನಿ ಆ ಕುರಿತು. ಮೊದಲಿಗೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನಾನು ಹಿಂದೆ ವಿಡಿಯೋಗಳು ಮಾಡಿದ್ದೀನಿ ವಿಲ್ ಅಂದರೆ ಏನು ಅಂಥೇಳಿ. ಒಬ್ಬ ಆಸ್ತಿವಂತ ಮನುಷ್ಯ ತನ್ನ ಆಸ್ತಿಯ ಕುರಿತು ತನ್ನ ಸಾವಿನ ನಂತರ ಆಸ್ತಿ ಯಾರಿಗೆ ಸೇರಬೇಕು ಅಂತ ಬರೆದಿರ್ತಾರಲ್ಲ, ಅಂತಿಮ ಇಚ್ಛೆ, ಗೊತ್ತಾಯ್ತಾ, ಅದು ವಿಲ್. ಆ ವಿಲ್ಲು ಬರೆದು ಅವ್ರು ತೀರೋದ ನಂತರ ಜಾರಿಗೆ ಬರುತ್ತೆ. ಯಾರಿರ್ತಾರೋ ಅವರು ಅದನ್ನು ತಗೊಂಡು ಅನುಭವಿಸ್ಬೋದು, ಖಾತೆ ಮಾಡಿಕೊಂಡು, ಪ್ರೈವೇಟ್ ಏನು ಬೇಕಾಗಿಲ್ಲ. ಸಾಮಾನ್ಯವಾಗಿ ವಿಲ್ ಬರೆಯೋರು ಏನು ಮಾಡ್ತಾರೆ ನಿಮಗೆ ಗೊತ್ತಿದೆ. ಒಂದು ನಾಲ್ಕೈದು ಜನ ಮಕ್ಕಳಿದ್ದರೆ ಇಬ್ಬರು ಮೂರು ಜನದ ಪರವಾಗಿ ಅಥವಾ ನಾಲ್ಕು ಜನದ ಪರವಾಗಿ ಈಕ್ವಲಾಗಿ ಬರೀತಾರೆ. ಕೆಲವು ಸಲ ಅವ್ರಿಗೆ ಕೆಲವರು ಪ್ರೀತಿ ಇದ್ದರೆ ಸ್ವಲ್ಪ ಜಾಸ್ತಿ ಮಾಡ್ತಾರೆ ಭಾಗನ, ಕೆಲವ್ರಿಗೆ ಕಮ್ಮಿ ಮಾಡ್ತಾರೆ, ಕೆಲವ್ರಿಗೆ ಬರೆಯೋದೇ ಇಲ್ಲ. ಬರೀದೇ ಇರೋದಕ್ಕೆ ಕಾರಣನೂ ಕೊಡ್ತಾರೆ, ಯಾಕೆ ಬರೀತಾ ಇಲ್ಲ, ಅವ್ನು ಚೆನ್ನಾಗಿ ನೋಡ್ಕೊಳ್ಳ, ನನ್ನ ಕೇರೆ ಮಾಡಲಿಲ್ಲ, ನಾನು ಅವನ್ನ ಭಾಳ ಪ್ರೀತಿಯಿಂದ ಬೆಳೆಸಿದೆ, ನನ್ನ ನಿರೀಕ್ಷೆಯಂತೆ ಅವನಿಲ್ಲ ಹಾಗೆ ಅಂಥೇಳಿ ಕೊಡೋದಿಲ್ಲ. ಅಥವಾ ಯಾರೋ ಒಬ್ಬಳ ಮಗಳಿಗೂ ಕೊಡೋದಿಲ್ಲ. ಅಥವಾ ಅನುಕೂಲವಾಗಿದ್ದ ಅನುಕೂಲಸ್ಥರಾಗಿದ್ದರೆ ಯಾರೋ ಮಗ ಮಗಳು ಆ ಕಾರಣಕ್ಕೆ ನಾನು ಕೊಡ್ತಾ ಇಲ್ಲ, ಇವ್ರಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಒಟ್ಟು ಕಾರಣ ಕೊಡ್ತಾರೆ, ಯಾರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದನ್ನು ಹೆಚ್ಚು ಕಮ್ಮಿ ಅವ್ರು ಮಾಡ್ಬೋದು, ಆಸ್ತಿಯ ಶೇರ್ನಲ್ಲಿ ಯಾರಿಗೆ ಜಾಸ್ತಿ ಯಾರಿಗೆ ಕಮ್ಮಿ ಅಂಥೇಳಿ. ಅದು ಅವರವರಿಗೆ ಸಂಬಂಧಪಟ್ಟಂಥ ವಿಷಯ. ಬಟ್ ಈ ಥರ ನಡೆಯುತ್ತೆ, ಆಯಿತಾ. ಆದರೆ ಅದು ವಿಲ್ ಬರೆದ್ರೆ, ಯಾರೋ ಒಬ್ಬ ವ್ಯಕ್ತಿ ವಿಲ್ ಬರೆದ್ರೆ ಆತ ವಾರಸುದಾರರಿದ್ದರೂ ಕೂಡ, ಅಂದರೆ ಹೆಂಡತಿ ಮಕ್ಕಳು ಇದ್ದರೂ ಕೂಡ ಅವರ ಪರವಾಗಿ ಬರೆಯದೆ ಮತ್ತು ಅವರ ಪರವಾಗಿ ಬರೆಯದಿದ್ದಕ್ಕೆ ಕಾರಣವನ್ನೂ ಕೊಡದೆ ಒಂದು ವಿಲ್ಲನ್ನು ಯಾರೋ ಮೂರು ಮೂರನೇ ವ್ಯಕ್ತಿಗೆ ಮಾಡಿದ್ರೆ, ಅಣ್ಣನ ಮಗನಿಗೋ ತಮ್ಮನ ಮಗನಿಗೋ ತಂಗಿ ಮಗಳಿಗೋ ಮಾಡಿದರೆ, ಈ ಥರದ ಒಂದು ಕೇಸು ಪಂಜಾಬ್ ಹರಿಯಾಣ ಹೈಕೋರ್ಟ್ದು ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಅದು ಒರಿಜಿನಲಿ ಏನಾಯಿತು, ಪಂಜಾಬ್ ಕೋರ್ಟ್ದು ಒಬ್ಬರು ಮಾಯಾ ಸಿಂಗ್ ಅಂತ ಹೇಳಿ ಅವರು ಒಂದಷ್ಟು ಜಮೀನು ಬೇರೆ ಆಸ್ತಿ ಬಿಟ್ಟು ಸತ್ತು ಹೋದರು. ಅವರು ಸತ್ತು ಹೋದ ನಂತರ ಅವ್ರ ಹೆಂಡತಿ ಯಾರು ಜಗ್ ಜಾಗೀರ್ ಕೌರ್ ಅಂತ ಅವ್ರ ಹೆಸರಿಗೆ ಖಾತೆ ಆಯಿತು. ಖಾತೆ ಆದಗೂ ಮತ್ತು ಅವರಿಗೊಬ್ಬ ದತ್ತುಪುತ್ರ ಕೂಡ ಇದ್ದ, ಆಯಿತಾ. ಹೀಗಿರ್ಬೇಕಾದ್ರೆ ಒಬ್ಬ ಗುರಿಂದರ್ ಸಿಂಗ್ ಅಂಥೇಳಿ ಅವನು ಈ ಯಾರು ಮಾಯಾ ಸಿಂಗ್ ಅಂತಿದ್ದರು ಅವರ ಅಣ್ಣನ ಮಗ, ಆತ ಒಂದು ದಾವ ಹಾಕ್ತಾನೆ ಇವ್ರ ಮೇಲೆ. ಯಾರ ಮೇಲೆ? ಜಾಗೀರ್ ಕೌರು, ಮಾಯಾ ಸಿಂಗ್ ಹೆಂಡತಿ ಹೆಂಡತಿ ಮೇಲೆ ಕೇಸ್ ಹಾಕಿ, ಇವರು ಅವರ ಹೆಂಡತಿ ಅಲ್ಲ, ಕಾನೂನುಬದ್ಧ ಹೆಂಡತಿ ಅಲ್ಲ, ಗೊತ್ತಾಯ್ತಾ, ಅವರು ದತ್ತುಪುತ್ರ ಅಲ್ಲ, ಗೊತ್ತಾಯ್ತಾ, ನನಗೆ ಯಾರು ಮಾಯಾ ಸಿಂಗ್ ಏನು ತೀರ್ ಹೋದರು ಅವರು ವಿಲ್ ಬರೆದಿದ್ದಾರೆ, ರಿಜಿಸ್ಟರ್ಡ್ will, ನನ್ನ ಪರವಾಗಿ ಆಸ್ತಿ ನಂಗೆ ಸೇರಬೇಕು ಅಂತ ದಾವ ಹಾಕ್ತಾರೆ.
ಆಗ ಅದರ ವಿರುದ್ಧ ಮಾಯಾ ಸಿಂಗ್ ಅವರ ಹೆಂಡತಿ ಜಾಗೀರ್ ಕೌರ್ ಏನು ಮಾಡ್ತಾರೆ, ಅವರೊಂದು ದಾವಾ ಹಾಕ್ತಾರೆ. ಯಾರ ವಿರುದ್ಧ? ಗುರುದಯಾಳ್ ಸಿಂಗ್ ವಿರುದ್ಧ. ಏನಂದರೆ, ನಾನು ಮಾಯಾ ಸಿಂಗ್ ಅವರ ಕಾನೂನುಬದ್ಧ ಹೆಂಡತಿ, ಗೊತ್ತಾಯ್ತಾ, ಮತ್ತು ಇವನು ಜೊತೆಯಲ್ಲಿರೋನು ನನ್ನ ನಮ್ಮ ದತ್ತುಪುತ್ರ, ನನಗೆ ಆಸ್ತಿ ಹೋಗಬೇಕು, ನಾನೇ ವಾರ ವಾರಸ್ ಕಾನೂನುಬದ್ಧ ವಾರಸುದಾರರು, ನಾವಿಬ್ಬರು, ನಮಗೆ ಯಾರು ಮಾಯಾ ಸಿಂಗ್ ಅವರಿಗೆ ಸೇರಿದಂಥ ಆಸ್ತಿಗಳೆಲ್ಲ ನಾವೇ ಮುಂದುವರಿಬೇಕು, ನಾವೇ ಓನರ್ ಆಗ್ತಕ್ಕಂಥ ಹಕ್ಕಿದೆ, ನಾವೇ ಅವರ ಕಾನೂನುಬದ್ಧ ವಾರಸುದಾರರು ಅಂತ ದಾವಾ ಹಾಕ್ತಾರೆ. ಅಲ್ಲಿ ಟ್ರಯಲ್ ಕೋರ್ಟಲ್ಲಿ ವಿಚಾರಣೆ ನಡೆದು ಇವರ ಯಾರು ಜಾಗೀರ್ ಕೌರ್ ಹಾಕಿದಂಥ ವಜಾ ಮಾಡ ದಾವಾ ವಜಾ ಮಾಡ್ತಾರೆ. ಅವರು ಗುರುದಯಾಲ್ ಸಿಂಗ್ ಹಾಕಿದ್ರಲ್ಲ, ಅವರು ರಿಜಿಸ್ಟರ್ಡ್ will ಆಗಿದೆ, ಆದ್ದರಿಂದ ಅವರೇ ಈ ಆಸ್ತಿಯ ಮಾಲೀಕರು ಅಂತ ಘೋಷಣೆ ಮಾಡ್ತಾರೆ. ಅದರ ವಿರುದ್ಧ ಇವರು ಯಾರು ಜಾಗೀರ್ ಕೌರ್ ಅವರು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಒಂದು ಅಪೀಲ್ ಹಾಕ್ತಾರೆ, ಫಸ್ಟ್ ಅಪೀಲು. ಅಲ್ಲಿ ಯಾರು ಗುರುದಯಾಳ್ ಸಿಂಗ್ ಪರವಾಗಿತ್ತಲ್ಲ ಅದ್ರ ಮೇಲೆ ಒಂದು, ಇವ್ರದ್ದು ವಜಾ ಆಗಿತ್ತಲ್ಲ ಅದ್ರ ಮೇಲೆ ಒಂದು, ಎರಡು ಅಪೀಲ್ ಹಾಕ್ತಾರೆ. ಅಲ್ಲೂ ಕೂಡ ಅವರ ವಿರುದ್ಧವಾದ ತೀರ್ಪು ಬರುತ್ತೆ. ನಂತರ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಅದು ಈ ಮಾಯಾ ಸಿಂಗ್ ಹೆಂಡತಿ ಜಾಗೀರ್ ಕೌರ್ ಪರವಾಗಿ ಬರುತ್ತೆ, ವಿಲ್ಲನ್ನು ಅವ್ರು ಪರಿಗಣನೆ ಮಾಡೋದಿಲ್ಲ. ಅದರ ವಿರುದ್ಧ ಈ ಗುರುದಯಾಲ್ ಸಿಂಗ್ ಅಂತ ಏನಿದ್ದಾನೆ, ವಿಲ್ ಬರ್ಸ್ಕೊಂಡಿದ್ನಲ್ಲ ಅಣ್ಣನ ಮಗ, ಯಾರು ಮಾಯಾ ಸಿಂಗ್ನ ಅಣ್ಣನ ಮಗ, ಅವನು ಸುಪ್ರೀಂ ಕೋರ್ಟಿಗೆ ಬಂದಿದ್ದಾನೆ. ಎರಡು ಅಪೀಲ್ ಹಾಕ್ಕೊಂಡು ಅದರ ವಿವರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ತಾವು ನೋಡ್ಕೋಬೋದು. ಅದು ಅಂದರೆ ಸಿವಿಲ್ ಅಪೀಲ್ಸು ಮುನ್ನೂ ಮೂರು ಸಾವಿರದ ಐನೂರ ಒಂಬತ್ತು ಮತ್ತು ಮೂರು ಸಾವಿರದ ಐನೂರ ಹತ್ತು ಎರಡು ಸಾವಿರದ ಹತ್ತನೇ ಇಸ್ವಿ, Gurdial Singh ವರ್ಸಸ್ ಜಾಗೀರ್ ಕೌರ್, ಇದು ಕೇಸ್ನ ಸೈಟೇಷನ್ನು. ಈಗ ಇಲ್ಲಿ ಪ್ರಶ್ನೆ ಬಂದದ್ದು ಮತ್ತು ಸತ್ಸಂಗತಿ ಏನಪ್ಪ ಅಂದರೆ, ಈ ಎವಿಡೆನ್ಸಲ್ಲಿ ಟ್ರಯಲ್ ಕೋರ್ಟಲ್ಲಿ ಬಂದ ಪ್ರಕಾರ ಈ ಯಾರು ತೀರು ಹೋದ್ರಲ್ಲ ಮಾಯಾ ಸಿಂಗು ಮತ್ತು ಜಾಗೀರ್ ಕೌರು ಗಂಡ ಹೆಂಡತಿ, ಅವರಿಬ್ಬರು ಚೆನ್ನಾಗಿದ್ದರು. ಅವರು ಗಂಡ ತೀರು ಹೋಗೋ ತನಕ ಆಕೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಕೊನೆಗಾಲದಲ್ಲೂ ಇಬ್ಬರು ಒಟ್ಟಿಗೆ ವಾಸ ಮಾಡ್ತಾಯಿದ್ರು. ಅವ್ರ ಜೊತೆ ಇದ್ದವನು ಅಡಾಪ್ಟೆಡ್ ಸನ್ನು, ಅಂದರೆ ದತ್ತುಪುತ್ರ. ಇದು ರೆಕಾರ್ಡಲ್ಲಿತ್ತು, ಅಂದರೆ ಎವಿಡೆನ್ಸಲ್ಲಿ ಬಂದಿದೆ ಅದು. ಆಮೇಲೆ ವಿಚಾರಣೆ ಸಂದರ್ಭದಲ್ಲಿ ಇವರು ಯಾರು ಗುರುದಯಾಳ್ ಸಿಂಗ್ ಹೇಳ್ತಾನೆ, ಈ ನಮ್ಮ ಯಾರು ಚಿಕ್ಕಪ್ಪ ಚಿಕ್ಕಪ್ಪ ಸತ್ತೋದ್ರು ಅವರು ತಮ್ಮ ಪೆನ್ಷನ್ನುಗೋಸ್ಕರ ಈ ಯಾರು ಜಾಗೀರ್ ಕೌರನ್ನ ನಾಮಿನಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಯಿತಾ? ಇದೆರಡೂ ಸಂಗತಿಗಳು. ಮತ್ತೆ ಇವರಿಬ್ಬರು ಇರಬೇಕಾದ್ರೆ ಈ ಗುರುದಯಾಲ್ ಸಿಂಗ್ ಹೆಸರಿಗೆ ವಿಲ್ ಬರೆದದ್ದು ಮಾಯಾ ಸಿಂಗು, ಇದು ಬಹಳ ಚರ್ಚೆಗೆ ಅವಕಾಶ ಮಾಡಿಕೊಡ್ತು. ಅವರು ಪಂಜಾಬ್ ಹರಿಯಾಣ ಹೈಕೋರ್ಟ್ ಮಾಡಿದಂಥ ತೀರ್ಪನ್ನು ಸ್ವಲ್ಪ ವಿಸ್ತರಿಸಿ ಬರೆದಿದ್ದಾರೆ. ಏನಂದರೆ, ಇವರು ಮೊದಲು ಕ ಚರ್ಚೆ ಶುರು ಮಾಡೋದು ಹೇಗೆಂದರೆ, ಈಗ ಇದು ಆಸ್ತಿ ಮಾಯಾ ಸಿಂಗ್ ಅವ್ರಿಗೆ ಸೇರಿದ್ದು, ಮಾಯಾ ಸಿಂಗ್ ಅದರ ಓನರು. ಅವರು ತೀರು ಹೋಗ್ಬೇಕಾದ್ರೆ ಒಂದು ರಿಜಿಸ್ಟರ್ ಪತ್ರ ಬರೆದು ಅಣ್ಣನ ಮಗನಿಗೆ ಮಾಡಿಕೊಟ್ಟು ಹೋಗ್ತಾರೆ. ಆದರೆ ಆ ವಿಲ್ನಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಅಂದರೆ, ತನ್ನ ಹೆಂಡತಿ ಯಾರು ಜಾಗೀರ್ ಕೌರ್ ಬಗ್ಗೆ ಆಗಲಿ ಅಥವಾ ಅಡಾಪ್ಟೆಡ್ ಸನ್ ಬಗ್ಗೆ ಆಗಲಿ ಯಾವುದೇ ಉಲ್ಲೇಖ ಇಲ್ಲದೆ ಬರೀತಾರೆ.
ಈಗ ಅವ್ರಿಗೆ ಕೊಡ್ ಯಾರೋ ಒಬ್ಬರು ತೀರೋದ್ರು, ತೀರೋಕ್ಕಿಂತ ಮೊದಲು ವಿಲ್ ಬರ್ದಿದ್ದಾರೆ, ಅದನ್ನು ತನ್ನ ವಾರಸುದಾರರಿಗೆ ಬರೆಯದೆ, ಕುಟುಂಬಸ್ಥರಿಗೆ ಬರೆಯದೆ ಮೂರನೇವ್ರಿಗೆ ಬರ್ದಿದ್ದಾರೆ ಅಂತಕ್ಕಂಥದ್ದು ದೊಡ್ಡ ವಿಷಯ ಅಲ್ಲ. ನಾವು ಬೇರೆಯವ್ರಿಗೆ ಬರ್ದಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ರದ್ದು ಮಾಡಬೇಕಾದ್ದಿಲ್ಲ. ಆದರೆ ಇಲ್ಲಿ ಸಂದರ್ಭ ಏನಂದರೆ, ಯಾರ ಪರವಾಗಿ ಬರೆಯಬೇಕಾಗಿತ್ತು ಮತ್ತು ಬರೆದಿಲ್ಲ, ಯಾಕೆ ಬರೆದಿಲ್ಲ ಅಂತ ಕಾರಣವನ್ನು ಕೊಡಿಲ್ಲ, ಮತ್ತು ಹೆಂಡತಿ ಮತ್ತು ಮಗನ ಉಲ್ಲೇಖನೂ ಮಾಡಿಲ್ಲ, ಹೆಂಡತಿನ ಉಲ್ಲೇಖನೇ ಮಾಡಿಲ್ಲ. ಇದು ನಮಗೆ ಅನುಮಾನ ಮಾಡುತ್ತೆ, ಅನುಮಾನ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಮತ್ತು ಅದಕ್ಕೆ ಜೊತೆಯಾಗಿ ಪೂರಕವಾಗಿ ಸುಪ್ರೀಂ ಕೋರ್ಟ್ ಹೇಳ್ತಕ್ಕಂಥದ್ದು, ಆತ ಯಾರು ಮಾಯಾ ಸಿಂಗ್ ತೀರು ಹೋಗ್ಬೇಕಾದ್ರೆ ತನ್ನ ಹೆಂಡತಿಯನ್ನು ಸರ್ವಿಸ್ ಬೆನಿಫಿಟ್ಸ್ಗೆ ತಾನು ತನ್ನ ಕೆಲಸಕ್ಕೆ ಸಂಬಂಧವಾದಂಥ ಪೆನ್ಷನ್ ಏನು ಬರುತ್ತೆ ಅದಕ್ಕೆ ನಾಮಿನಿ ಮಾಡಿದ್ದಾರೆ. ಸಂಬಂಧವೇ ಇಲ್ಲದ ಮೇಲೆ ನಾಮಿನಿ ಯಾಕೆ ಮಾಡ್ತಾರೆ? ಮತ್ತು ಎವಿಡೆನ್ಸಲ್ಲಿ ಬಂದಿದೆ ಅವರಿಬ್ಬರು ಗಂಡ ಹೆಂಡತಿ ಅಂತ ಹೇಳಿ. ಇವ್ರು ಗಂಡ ಹೆಂಡತಿ ಅಂತ ಹೇಳೋದಕ್ಕೆ ಈತ ಏನೂ ಪ್ರೊಡ್ಯೂಸ್ ಮಾಡಿಲ್ಲ. ಹೀಗಿರ್ಬೇಕಾದ್ರೆ ನಾವು ಈ ವಿಲ್ ತಂದಂಥ ವ್ಯಕ್ತಿನ ನಂಬಬಹುದೇ ಅನ್ನುವಂಥ ಪ್ರಶ್ನೆ ಹಾಕ್ಕೊಂಡಿದೆ. ಅದು ಮುಂದುವರೆದು ಹೇಳುತ್ತೆ, ಈಗ ನಾವು ವಿಲ್ಲನ್ನು ಬರೆದ ತಕ್ಷಣ will register ಆಗಿದೆ ಅನ್ನೋ ಕಾರಣಕ್ಕೆ ಅದಕ್ಕೆ ಅದರದ್ದೇ ಆದ ಬೆಲೆ ಇರುತ್ತೆ, ಕೊಡಬೇಕಾಗತ್ತೆ. ಹೌದು, ಅದು ಯಾರ ಪರವಾಗಿ ಬರ್ದಾರ ಅವರೇ ಓನರ್ ಆಗ್ತಾರೆ. ಆದರೆ ಇದು ಒಂದು ವಿಶೇಷ ಸಂದರ್ಭ. ಇಲ್ಲಿ ತನ್ನ ಹತ್ತಿರದ ವಾರಸುದಾರರಿಗೆ ಅಂದರೆ ಹೆಂಡತಿಗೆ ಮತ್ತು ಮಗನಿಗೆ, ಮಗನ ಬಿಟ್ಟರೂ ಕೂಡ ಹೆಂಡತಿಗೆ ಆತ ಬರೀಬೇಕಿತ್ತು. ಬರೀದೋ ಹೋದರೆ ಯಾಕೆ ಬರೆಯಲಿಲ್ಲ ಅಂತ ಕಾರಣವನ್ನು ಕೊಡಬೇಕಾಗಿತ್ತು. ಆ ಕಾರಣವನ್ನು ಕೂಡ ಆತ ಕೊಟ್ಟಿಲ್ಲ. ಈ ಕಾರಣವನ್ನು ಕೊಡದೇ ಇರತಕ್ಕಂಥದ್ದೇ ಬಹಳ ಅನುಮಾನ ಕೆಡೆ ಮಾಡಿಕೊಡುತ್ತೆ. ಯಾಕೆ ಮಾಡಿದರು, ಚೆನ್ನಾಗಿದ್ದರೂ ಕೂಡ ಯಾಕೆ ಮಾಡಿದರು, ಏನಾದ್ರು ಸಿಟ್ಟಿದ್ರೆ ಆ ಸಿಟ್ಟು ಏನಾಗಿದೆ, ಯಾಕೆ ಸಿಟ್ಟು ಬಂದಿದೆ, ಯಾಕೆ ಅವ್ರಿಗೆ ಬರಿತಾ ಇಲ್ಲ ಅಂತಕ್ಕಂಥ ಕಾರಣವನ್ನಾದರೂ ಕೊಡಬೇಕಾಗಿತ್ತು. ಇದು ಹೀಗಿದ್ದರೂ ಕೂಡ ಅವರು ತಮ್ಮ ಅಣ್ಣನ ಮಗನ ಪರವಾಗಿ ಆಸ್ತಿಯನ್ನು ಬರ್ಕೊಟ್ಟಿದ್ದಾರೆ ಅಂದರೆ ನಂಬಕ್ಕಾಗೋದಿಲ್ಲ. ಇದು ಅವರು ಮುಕ್ತ ಮನಸ್ಸಿನಿಂದ ಯಾವುದೇ ಬಲವಂತ ಇಲ್ಲದೆ ಬರ್ಕೊಟ್ಟಿದ್ದಾರೆ ಅನ್ನುವಂಥ ತೀರ್ಮಾನಕ್ಕೆ ನಾವು ಬರಕ್ಕೆ ಬರಲ್ಲ. ಇದು ಮುಕ್ತ ಮನಸ್ಸಿನಿಂದ, ಫ್ರೀ ವಿಲ್ಲಿಂದ, ಮತ್ತು ಸ್ವತಂತ್ರವಾಗಿ ತಾನು ತೀರ್ಮಾನ ಮಾಡಿ ಯೋಚನೆ ಮಾಡಿ ಯಾರಿಗೆ ಬರೀತಾ ಅಂತ ತಿಳ್ಕೊಂಡು ಬಂದು ಮಾಡಿದ್ದಲ್ಲ. ಇದು ಬಲವಂತವಾಗಿ ಕರ್ಕೊಂಡು ಮಾಡಿಸ್ಯಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗತ್ತೆ ಅಂಥೇಳಿ ಅದು ಹೈಕೋರ್ಟ್ ಮಾಡಿದಂಥ ತೀರ್ಪನ್ನು ಎತ್ತಿ ಹಿಡಿದಿದೆ. ಮತ್ತು ಈ ಯಾರು ಜಾಗೀರ್ ಪರ್ ಅವ್ರ ಹೆಂಡತಿ ಏನಿದ್ರು ಮಾಯಾ ಸಿಂಗ್ ಹೆಂಡತಿ, ಅವ್ರ ಪರವಾಗಿ ತೀರ್ಪನ್ನು ಕೊಟ್ಟಿದೆ. ಆದರೆ ದುರದೃಷ್ಟವಶಾತ್ ಏನಂದರೆ, ಈ ಯಾರು ಅಣ್ಣನ ಮಗ ಅಂತ ಹೇಳ್ತಾರೆ Gurdial Singh ಅವರಾಗಲಿ ಮತ್ತು ಜಾಗೀರ್ ಕೌರ್ ಆಗಲಿ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗೋಷ್ಟೊತ್ತಿಗೆ ತೀರ್ಕೊಂಡಿರ್ತಾರೆ, ಅವ್ರ ವಾರಸುದಾರರು ರೆಕಾರ್ಡಿಗೆ ಬಂದಿರ್ತಾರೆ. ಇದು ಈ ಕೇಸಿನ ವಿಶ್ ವಿವರಗಳು ಮತ್ತು ಒಂದು ಜಡ್ಜ್ಮೆಂಟಿನ ಸಂದರ್ಭ. ಇದರ ಇದರ ಮೂಲಕ ಸುಪ್ರೀಂ ಕೋರ್ಟು ನಮಗೆ ಕೊಟ್ಟಿರ್ತಕ್ಕಂಥ ರೂಲಿಂಗು ಅಥವಾ ಪ್ರಿನ್ಸಿಪಲ್ ಏನಂದರೆ, ಯಾರು ಯಾರದ್ದೇ ಪರವಾಗಿ ವಿಲ್ಲನ್ನು ಬರಿಬಹುದು, ಮತ್ತು ಆ ವಿಲ್ಲು ಜಾರಿಗೆ ಬರುತ್ತೆ. ನಾವು ಯಾರ್ದೋ ಪರವಾಗಿ ಬರ್ದಿದ್ದಾರೆ, ವಾರಸ್ದಾರ ಪರವಾಗಿ ಬರೆದಿಲ್ಲ ಅನ್ನೋ ಕಾರಣಕ್ಕೆ ಆ ವಿಲ್ಲನ್ನು ನಾವು ಕಡೆಗಣಿಸೋಕ್ಕೆ ಬರೋದಿಲ್ಲ. ಆದರೆ ಬಹಳ ಮುಖ್ಯವಾದ ಅಂಶ ಅಂದರೆ, ಯಾರ ಪರವಾಗಿ ಅವರು ಬರಿಬೇಕಾಗಿತ್ತು ಅಂತ ನಾವು ಅಂದುಕೊಳ್ತೀವಿ, ಸಾಮಾನ್ಯವಾಗಿ ಅನುಚಾನವಾಗಿ ಬಂದಂಥ ಪದ್ಧತಿ. ಬರಿದೋ ಹೋದರೆ ಯಾಕೆ ಬರೆಯಲಿಲ್ಲ ಅಂಥೇಳಿ ಅದಕ್ಕೊಂದು ವಿವರಣೆಯನ್ನು ಕೂಡ ಕೊಡದೇ ಇದ್ಮೇಲೆ ಅದನ್ನು ಅನುಮಾನದಿಂದ ನೋಡಬೇಕಾಗತ್ತೆ ಅನ್ನುವಂಥ ತೀರ್ಪನ್ನು ಕೊಟ್ಟಿದ್ದಾರೆ. ಇದು ಈ ತೀರ್ಪಿನ ಸಾರ ಮತ್ತು ಸಾರಾಂಶ ಮತ್ತು ರೂಲಿಂಗು. ಇದನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.